ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ದೇವರ ಹೊನ್ನಾಳಿ ಗ್ರಾಮದಲ್ಲಿ ದಿನಾಂಕ 2-2-2025ರಿಂದ 4-2-2025ರವರೆಗೆ ಶ್ರೀ ಲಕ್ಷ್ಮೀ ದೇವಾಲಯ ಮತ್ತು ಶ್ರೀ ಮಾಧವ ರಂಗನಾಥ ಸ್ವಾಮಿ ದೇವಾಲಯದ ನೂತನ ವಿಮಾನ ಗೋಪುರದ ಕಳಸಾರೋಹಣ ಹಾಗೂ ನೂತನ ಭವ್ಯ ರಥ ಲೋಕಾರ್ಪಣೆ. ದಿನಾಂಕ 3-2-2025ರಂದು ಸೋಮವಾರ ಬೆಳಗಿನ ಜಾವ ಶ್ರೀ ಲಕ್ಷ್ಮೀ ಮಾಧವ ರಂಗನಾಥ ಸ್ವಾಮಿಯ ಕ್ಷೀರಾಭಿಷೇಕ ಹಾಗೂ ನೂತನ ಕಳಸಕ್ಕೆ ಅಭಿಷೇಕ. ನಂತರ ಬೆಳಗ್ಗೆ 6ರಿಂದ 7:30ರ ಶುಭ ಮುಹೂರ್ತದೊಂದಿಗೆ ಶ್ರೀ ಲಕ್ಷ್ಮೀ ದೇವಸ್ಥಾನದ ಕಳಸಾರೋಹಣ ಮತ್ತು ಶ್ರೀ ಮಾಧವ ರಂಗನಾಥ ಸ್ವಾಮಿಯ ದೇವಾಲಯದ ವಿಮಾನ ಗೋಪುರದ ಕಳಸಾರೋಹಣ ಹಾಗೂ ಮಹಾಪಂಚಾಮೃತ ಅಭಿಷೇಕ, ನೂತನ ರಥಶುದ್ಧಿ, ರಥಾಂಗ ಹೋಮ, ಶ್ರೀ ಸೂಕ್ತ ಹೋಮ, ಆದಿದೇವತಾ ಪ್ರತ್ಯಾದಿದೇವತಾ ಹೋಮ, ದಿಗ್ಬಲಿ. ಮಧ್ಯಾಹ್ನ 12ಕ್ಕೆ ಅನ್ನ ಸಂತರ್ಪಣೆ. ಸಾಯಂಕಾಲ 6:30ರಿಂದ ಶ್ರೀ ಮಾಧವ ರಂಗನಾಥ ಸ್ವಾಮಿ ವರಪೂಜೆ, ಮಂಗಳಾರತಿ, ಪ್ರಸಾದ ವಿನಿಯೋಗ. ದಿನಾಂಕ 4-2-2025ರಂದು ಮಂಗಳವಾರದಂದು ಪ್ರಾತಃ ಕಾಲ ಸುಪ್ರಭಾತ ಸೇವೆ, ಕಳಸಾಭಿಷೇಕ, ಪ್ರಾತಃ ಕಾಲ 5:30ರೊಳಗೆ ನೂತನ ರಥಕ್ಕೆ ಕಳಸ ಸ್ಥಾಪನೆ, 7ರಿಂದ ಶ್ರೀ ಭೂ ನೀಳ ಸಮೇತ ಮಾಧವ ರಂಗನಾಥ ಸ್ವಾಮಿಯ ದಿವ್ಯ ಕಲ್ಯಾಣೋತ್ಸವ, ಬೆಳಗ್ಗೆ 9ರಿಂದ 9:30ರೊಳಗೆ ಶುಭ ಲಗ್ನದಲ್ಲಿ ಜರುಗುವ ಶ್ರೀ ಲಕ್ಷ್ಮೀ ಮಾಧವ ರಂಗನಾಥ ಸ್ವಾಮಿಯನ್ನು ನೂತನ ದಿವ್ಯ ರಥದಲ್ಲಿರಿಸಿ ಲೋಕಾರ್ಪಣೆ ಹಾಗೂ ಮಹಾರಥೋತ್ಸವ ನೆರವೇರಲಿದೆ. ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆ, ಸಾಯಂಕಾಲ ಶಯ್ಯಾಸನ, ದೀಪೋತ್ಸವ, ಪೂತನ ಸೇವೆ, ಅವಭೃತ ಸ್ನಾನ, ಹೋಕುಳಿ ದಿವ್ಯ ಕಾರ್ಯಕ್ರಮಗಳೊಂದಿಗೆ ನೆರವೇರಲಿದ್ದು, ಸರ್ವ ಭಕ್ತಾದಿಗಳು ಶ್ರೀ ಸ್ವಾಮಿಯ ಸನ್ನಿಧಿಗೆ ಆಗಮಿಸಿ ಭಗವಂತನ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಶ್ರೀ ಲಕ್ಷ್ಮೀ ಮಾಧವ ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ವಿಶೇಷವಾಗಿ ಸ್ವಾಗತ ಕೋರುವವರು ಶ್ರೀ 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 ಭಗವಾನ್ ರಾಮಾನುಜಾಚಾರ್ಯ ಮಠ ಹಾಗೂ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಟ್ರಸ್ಟ್ ರಿ ದೇವರ ಹೊನ್ನಾಳಿ. ತಾವು ಬಂದು ತಮ್ಮ ಸಕುಟುಂಬ ಸಮೇತರಾಗಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.